ಗಡಿಯಲ್ಲಿ ಮತ್ತೆ ಕ್ಯಾತೆ ಆರಂಭಿಸಿದ ಮಹಾರಾಷ್ಟ್ರ ಸರ್ಕಾರ. ಗಡಿ ವಿವಾದ ಸುಪ್ರೀಂ ಕೋರ್ಟ್ನಲ್ಲಿ ಇರುವಾಗನೇ ಮತ್ತೆ ಕ್ಯಾತೆ ತೆಗೆದಿದೆ. ಉನ್ನತಾಧಿಕಾರಿ ಸಮಿತಿ ಪುನರ್ರಚನೆ ಮಾಡಿ ಅಧಿಸೂಚನೆ ಹೊರಡಿಸಿದ್ದಾರೆ. ಮಹಾರಾಷ್ಟ್ರ ಕರ್ನಾಟಕ ಗಡಿ ವಿವಾದಕ್ಕೆ ಸಂಬಂಧಪಟ್ಟಂತೆ ಸಮಿತಿ ರಚನೆಗೆ ಮುಂದಾಗಿರೋದು. ಈಗಾಗಲೇ ಈ ಕೇಸ್ ವಿವಾದ ಏನಿದೆ ಸುಪ್ರೀಂ ಕೋರ್ಟ್ನಲ್ಲಿದೆ. ಹಂಗಿದ್ರೂ ಕೂಡ ಮತ್ತೆ ಮಹಾರಾಷ್ಟ್ರ ಸರ್ಕಾರ ಇದರಲ್ಲಿ ಮೂಗು ತೂರಿಸ್ತಾ ಇದೆ. ಗಡಿ ವಿವಾದಕ್ಕೆ ಸಂಬಂಧಪಟ್ಟಂತೆ ಸಮಿತಿ ರಚನೆ ಮುಂದಾಗಿದ್ದಾರೆ. ಮುಖ್ಯಮಂತ್ರಿ devendra fadnavi ಸಮಿತಿ ಇದು ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಡಿಸಿಎಂ ಏಕನಾಥ್ ಶಿಂದೆ, ಅಜಿತ್ ಪವಾರ್, ಶರದ್ ಪವಾರ್, ಪೃಥ್ವಿರಾಜ್ ಚೌಹಾಣ್, ನಾರಾಯಣ ರಾಣೆ ಸೇರಿದಂತೆ ಒಟ್ಟು ಹದಿನೆಂಟು ಸದಸ್ಯರ ಸಮಿತಿಯನ್ನ ರಚನೆ ಮಾಡಿಕೊಂಡಿರೋದು. ಮಹಾರಾಷ್ಟ್ರ ಸರ್ಕಾರದ ಈ ನಡೆಗೆ ಕನ್ನಡ ಪರ ಹೋರಾಟಗಾರರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಮಹಾರಾಷ್ಟ್ರ ನಡುವಿನ ಗಡಿ ವಿವಾದವನ್ನು ನೋಡ್ಕೊಳ್ಳಿಕ್ಕೆ ಮಹಾರಾಷ್ಟ್ರ ಸರ್ಕಾರ ನಿನ್ನೆ ಅತ್ಯಂತ ಒಂದು ಮಹತ್ವದ ಹೆಜ್ಜೆ ಇಟ್ಟಿದೆ. ಅಲ್ಲಿಯ ಮುಖ್ಯಮಂತ್ರಿ ಅಧ್ಯಕ್ಷತೆ ಒಳಗೆ ಒಂದು ಉನ್ನತ ಅಧಿಕಾರ ಸಮಿತಿಯನ್ನು ರಚನೆ ಮಾಡಿ ಒಂದು ಪ್ರಕಟಣೆ ಕೊಟ್ಟಿದೆ. ಇದು ಭಾಳ ಮಹತ್ವದ ಗಡಿ ವಿವಾದದಲ್ಲಿ ಭಾಳ ಮಹತ್ವದ ಹೆಜ್ಜೆ ಮಹಾರಾಷ್ಟ್ರದ್ದು. ಯಾಕಂದ್ರೆ ಅಲ್ಲಿ ಸರ್ವಪಕ್ಷೀಯ ಎಲ್ಲ ನಾಯಕರಿದ್ದಾರೆ, ಶರದ್ ಪವಾರ್ ಸಹಿತ ಎಲ್ಲ ನಾಯಕರನ್ನು ಒಳಗೊಂಡ ಒಂದು ಸಮಿತಿ ರಚನೆ ಆದ ನಂತರ ಕರ್ನಾಟಕ ಸರ್ಕಾರ ಈಗ ಎಚ್ಕೋತ ಎಚ್ಕೋತಬೇಕು. ಯಾಕಂದ್ರೆ ಕಳೆದ ಇಪ್ಪತ್ತೊಂದು ವರ್ಷಗಳಿಂದ supreme court ಮುಂದೆ ಗಡಿ ವಿವಾದ ಪ್ರಕರಣ ಬಾಕಿ ಇದೆ. ಇನ್ನೂ ಅದು ಸ್ವೀಕ ಮಹಾರಾಷ್ಟ್ರದ ಅರ್ಜಿ ಸ್ವೀಕಾರ ಆಗಬೇಕೋ ಬೇಡೋ ಅನ್ನುವುದರ ಮೇಲೆ ವಿಚಾರಣೆ ನಡೆದಿಲ್ಲ, ಹೀರಿಂಗ್ ನಡೆದಿಲ್ಲ. ಇಂಥ ಸಂದರ್ಭದೊಳಗೆ ಕರ್ನಾಟಕ ಸರ್ಕಾರ ಮಹಾರಾಷ್ಟ್ರದ ಹೆಜ್ಜೆಯನ್ನು ಗಂಭೀರವಾಗಿ ಪರಿಗಣಿಸಬೇಕು. ಕರ್ನಾಟಕದಲ್ಲಿ ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಹದಿನೆಂಟರವರೆಗೂ ಸನ್ಮಾನ್ಯ ಎಚ್ ಕೆ ಪಾಟೀಲರು ಗಡಿ ಉಸ್ತುವಾರಿ ಮಂತ್ರಿ ಇದ್ದರು. ಎರಡು ಸಾವಿರದ ಹದಿನೆಂಟರಂದ್ರೆ ಯಾವ ಸಮ್ಮಿಶ್ರ ಸರ್ಕಾರ ಇರ್ಬೋದು, ಬೊಮ್ಮಾಯಿ ಇರ್ಬೋದು, ಯಡಿಯೂರಪ್ಪ ಸರ್ಕಾರ ಇರ್ಬೋದು, ತಿರುಗಿ ಸಿದ್ದರಾಮಯ್ಯ ಸರ್ಕಾರ ಬಂದಿರ್ಬೋದು, ಇಲ್ಲಿ ಗಡಿ ಉಸ್ತುವಾರಿ ಸಚಿವರು ಯಾರೂ ಇಲ್ಲ. ಆಮೇಲೆ ಕೇಂದ್ರದ ಗೃಹ ಸಚಿವರು ಅಮಿತ್ ಶಾ ಅವರು ಅನೇಕ ಸಲ ಕರ್ನಾಟಕ ಸರ್ಕಾರಕ್ಕೆ ಪತ್ರ ಬರೆದರು. ಎರಡೂ ರಾಜ್ಯಗಳ ನಡುವೆ ಒಂದು ಸಮನ್ವಯ ಸಾಧಿಸಲಿಕ್ಕೆ ಮೂರು ಮೂರು ಮಿನಿಸ್ಟರ್ನ ಒಂದು.